ನಾನು ಇವತ್ತು ಹೊರನಾಡಿಗೆ ಹೋಗೋದು ತಿಳಿಸ್ಕೊಡ್ತಾ ಇದ್ದೀನಿ. ನಾನಿವತ್ತು ಕೆಂಪೇಗೌಡ ಬಸ್ ನಿಲ್ದಾಣ ಅಂದರೆ ಮೆಜೆಸ್ಟಿಕ್ಕಲ್ಲಿದ್ದೀನಿ. ನಾನು ಅಶ್ವಮೇಧ ಬಸ್ ಹತ್ಕೊಂಡು ಹೊರನಾಡಿಗೆ ಹೋಗ್ತಾ ಇದ್ದೀನಿ. ಹಾಗೆ ಇದು ಬಜೆಟ್ ಪ್ಲ್ಯಾನ್ ಕೂಡ ಆಗಿರುತ್ತೆ ಗುರು. ಫುಲ್ಲು ವೀಡಿಯೋ ನೋಡಿ, ಸ್ಕಿಪ್ ಮಾಡಿದೆ. ಒಬ್ಬರಿಗೆ 368 ರೂಪಾಯಿ ಆಗುತ್ತೆ ಮೆಜೆಸ್ಟಿಕ್ಕಿಂದ ಹೊರನಾಡಿಗೆ. ಬನ್ನಿ ಹೋಗೋಣ, ತಾಯಿ ದರ್ಶನ ಮಾಡ್ಕೊಂಡು ಬರೋಣ. Let's go in Horanadu Annapoorneshwari temple. ಕರೆಕ್ಟಾಗಿ 5 ಗಂಟೆ ಆಗಿದೆ. ಹೊರನಾಡು ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀನಿ. ಬನ್ನಿ ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಬರೋಣ. ತಿಳಿಸ್ತೀನಿ ನಿಮಗೆ ಸ್ನಾನ ಎಲ್ಲಿ ಮಾಡೋದು ಅಂತ. ಈ ಬಸ್ಸು ಇಲ್ಲಿ ತಂದು ನಿಲ್ಲಿಸುತ್ತೆ. ಇಲ್ಲಿ ತಂದಿದ್ದೆ ನೋಡಿ, ಹಿಂಗೆ ಸ್ವಲ್ಪ ಹಿಂಗೆ ಬಂದಿದ್ದೆ. ಇಲ್ಲಿ ಬಾತ್ರೂಮು ಟಾಯ್ಲೆಟ್ ಬರುತ್ತೆ. ಇಲ್ಲೇ ಹೋದರೆ ಬಾತ್ರೂಮ್ ಮಾಡ್ಕೋಬೋದು, ಸ್ನಾನನೂ ಅಲ್ಲೇ ಮಾಡ್ಕೋಬೋದು.
ಬಿಸಿನೀರಿಗಿನ ಟೆನ್ಷನ್ ಇಲ್ಲ, 30 ರೂಪಾಯಿ ಕೊಟ್ಟರೆ ಸಾಕು, ಅಲ್ಲೇ ಪಕ್ಕದಲ್ಲೇ ಬಿಸಿನೀರು ಕೊಡ್ತಾರೆ ನಮಗೆ.
ನೋಡಿ, ಬೆಳಗ್ಗೆ 5:30 ಆಗಿದೆ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಇಲ್ಲಿ ಬಂದು ನೀವು ರೂಮ್ ಬುಕ್ ಮಾಡ್ತೀರಾ ಅಂದರೆ ಅಷ್ಟು ರೂಮ್ಸ್ಗಳು ಸಿಗಲ್ಲ. ನನಗೇನು ರೂಮ್ ಬೇಕಾಗಿಲ್ಲ, ಏಕೆಂದರೆ ಇದು ಬಜೆಟ್ ಪ್ಲ್ಯಾನು, ಕಮ್ಮಿ ಅಮೌಂಟಲ್ಲಿ ಮಾಡಬೇಕು. ಹಾಗಾಗಿ ನಾನು ರೂಮ್ ಬುಕ್ ಮಾಡ್ತಾಯಿಲ್ಲ. ಅಲ್ಲೇ 30 ರೂಪಾಯಿ ಕೊಟ್ಟರೆ ಬಿಸಿನೀರು ಕೊಡ್ತಾರೆ ನಮಗೆ. ಆ ಬಿಸಿನೀರು ಯೂಸ್ ಮಾಡಿಕೊಂಡು ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಬನ್ನಿ ತಾಯಿ ದರ್ಶನಕ್ಕೆ ಹೋಗೋಣ. Bengaluru ಇಂದ ತುಂಬ ಬಸ್ಗಳಿದ್ದಾವೆ. ಆಲ್ಮೋಸ್ಟ್ ನೀವು ಮಧ್ಯಾಹ್ನ ಇರ್ಬೋದು, ನೈಟ್ ಇರ್ಬೋದು, 7 ಗಂಟೆ, 8:45, 9 ಗಂಟೆ, 9:45 ಆ ಥರ ಬಸ್ಗಳಿದ್ದಾವೆ. ನಾನು ಬಂದಿದ್ದು 8:45 ಬಸ್ಸು. 5 ಗಂಟೆಗೆ ತಂದು ನಮ್ಮನ್ನು ಇಲ್ಲಿ ಬಿಡ್ತಾರೆ ಗುರು. ಬೆಳಿಗ್ಗೆ 6 ಗಂಟೆ ನೋಡಿ ಟೈಮ್. ಫಾಗ್ ಎಷ್ಟು ತುಂಬಿಕೊಂಡಿದೆ ಇಲ್ಲಿ. ನಾನು ಇಲ್ಲಿ ಲಗೇಜ್ ಇಟ್ಬಿಟ್ಟು ದರ್ಶನ ಮಾಡ್ಕೊಂಡು ಬಂದೆ. ಇಲ್ಲೇ ಇಕ್ಕುವ ಲಗೇಜ್ ಸ್ಥಳ. ನೀವು ಆರಾಮಾಗಿ ಇಲ್ಲಿ ಬಂದು ಲಗೇಜ್ ಇಕ್ಬೋದು ಗುರು. ಲಗೇಜ್ ಇಟ್ಬಿಟ್ಟು ಅಲ್ಲಿ ತಾಯಿ ದರ್ಶನಕ್ಕೆ ಹೋಗ್ಬೋದು.
Bengaluru ಇಂದ 8:45 ಬಸ್ ಹತ್ಕೊಂಡು 5 ಗಂಟೆ ಅನ್ನಷ್ಟರಲ್ಲಿ ನಾನು ಹೊರನಾಡದಲ್ಲಿದ್ದೆ. ಹೊರನಾಡಿಗೆ ಹೋದ ತಕ್ಷಣ ನಾನು ಹೋಗಿದ್ದೆ ಸ್ನಾನ ಮಾಡೋಕ್ಕೆ. 6:30 ಅನ್ನಷ್ಟರಲ್ಲೇ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ಹೊರಗಡೆ ಬಂದೆ. ಏಕೆಂದರೆ ಇಲ್ಲಿಂದ ಇನ್ನೊಂದು ಪ್ಲೇಸ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ, ಕಮ್ಮಿ ಅಮೌಂಟು ಆಗುತ್ತೆ ಅಂತ. ಅನ್ನಪೂರ್ಣೇಶ್ವರಿ ಬಗ್ಗೆ ತಿಳ್ಕೊಂಬರೋಣ. ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡದೆ ನೋಡಿ.
ದರ್ಶನ ಅಂತೂ ಅದ್ಭುತವಾಗಾಯಿತು, ನನಗಂತೂ ಸೂಪರ್ ಆಗಾಯಿತು ದರ್ಶನ. ಹತ್ತಿರದಿಂದ ನೋಡ್ಕೊಂಡ್ಬಂದೆ ತಾಯಿ ಅನ್ನಪೂರ್ಣೇಶ್ವರಿನ. ನಾನು ಶರ್ಟ್ ಬಿಚ್ಚೋದಿರಲ್ಲ ಅಂದ್ಕೊಂಡಿದ್ದೆ, ಆದರೆ ಧರ್ಮಸ್ಥಳ ಮಂತ್ರಾಲಯದಲ್ಲಿ ಹೇಗೆ ನಾವು ಶರ್ಟ್ ಬಿಚ್ತೀರಿ, ಇಲ್ಲೂ ಕೂಡ ಹಾಗೆ ಶರ್ಟ್ ಬಿಚ್ಚಬೇಕು. ನಾನು ಇವತ್ತು ಬಂದಿರೋದು ನಿಮಗೆ ಗೊತ್ತೇ ಇರುತ್ತೆ, ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ. ಇದು ಇರೋದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ಅಂದರೆ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ. ದೇವಸ್ಥಾನದ ಹಿಸ್ಟ್ರಿ ಬಗ್ಗೆ ಹೇಳಬೇಕು ಅಂದರೆ, ಶಿವ ಮತ್ತು ಪಾರ್ವತಿ ನಡುವೆ ಮಾತು ಉಂಟಾಗಿ ಮಾತು ವಾದ ವಿವಾದಕ್ಕುಂಟಾಗುತ್ತೆ. ಶಿವ ಹೇಳ್ತಾರೆ, ಅನ್ನ ಸೇರಿದಂತೆ ಎಲ್ಲ ಈ ಭೂಮಿ ಮೇಲಿರೋದೆಲ್ಲ ಮಾಯ ಅಂತ ಹೇಳ್ತಾರೆ. ಈ ಮಾತು ಕೇಳಿಸ್ಕೊಂಡು ಪಾರ್ವತಿ ಕೋಪ ಬರುತ್ತೆ ಅವ್ರಿಗೆ. ಕೋಪ ಬಂದು ಅಲ್ಲಿಂದನೇ ಮಾಯ ಆಗ್ಬಿಡ್ತಾರೆ. ಮಾಯ ಆಗಿ ಇಡೀ ಜಗತ್ತನ್ನೇ ಒಂದು ಬರಗಾಲ ಉಂಟು ಮಾಡ್ಬಿಡ್ತಾರೆ. ಎಲ್ಲಿ ನೋಡಿದ್ರು ಬೆಳೆ ಬೆಳೆಯೋಕ್ಕಾಗಲ್ಲ, ಅನ್ನ ಬೆಳೆಯೋಕ್ಕಾಗಲ್ಲ. ತುಂಬ ಅಂದರೆ ತುಂಬ ಕಷ್ಟ ಆಗ್ತಾ ಇರುತ್ತೆ ಜನಕ್ಕೆ. ಒಂದೊತ್ತು ಊಟಕ್ಕೂ ತುಂಬ ಕಷ್ಟ ಆಗ್ತಾ ಇರುತ್ತೆ. ಅವಾಗ ಋಷಿ ಮುನಿಗಳು ಏನು ಮಾಡ್ತಾರಂದರೆ ತಪಸ್ಸು ಕುತ್ಕೊಳ್ತಾರೆ ತಾಯಿನ ಒಲಿಬೇಕು ಅಂತ. ಆದ್ರೂ ತಾಯಿ ಒಲಿಯೋದಿಲ್ಲ. ಶಿವ ಏನು ಮಾಡ್ತಾರೆ, ನಾನು ಹೇಳಿದ ತಪ್ಪಾಯಿತು ಅಂತ ಕ್ಷಮೆ ಕೇಳಿದಾಗ ಪಾರ್ವತಿ ದೇವಿ ಮತ್ತು ಜನಗಳ ಮೇಲೆ ಕರುಣೆ ತೋರಿಸಿ ತಾಯಿ ಅನುಗ್ರಹ ಮಾಡ್ತಾರೆ. ಅವಾಗಿಂದ ಅನ್ನಪೂರ್ಣೇಶ್ವರಿ ಅಂತ ಕರೀತಾರೆ. ಪಾರ್ವತಿ ರೂಪನೇ ಶ್ರೀ ಅನ್ನಪೂರ್ಣೇಶ್ವರಿ ದೇವಿ. ನಾವು ಇವಾಗ ಊಟ ಮಾಡ್ತಾ ಇದ್ದೀವಿ ಅಂದರೆ ಅನ್ನಪೂರ್ಣೇಶ್ವರಿ ಅನುಗ್ರಹ ಇಲ್ಲ ಅಂದರೆ ಆಗೋದಿಲ್ಲ. ಒಂದೊಂದು ಅಕ್ಕಿ ಕಾಳು ಮೇಲೂ ಒಬ್ಬ ತಿನ್ನೋರ ಹೆಸರು ಬರ್ದಿರ್ತಾರಂತೆ.
ದರ್ಶನ ಎಲ್ಲ ಮುಗಿಸ್ಕೊಂಡು ನಾನು ಟಿಫನ್ ಮಾಡೋಕ್ಕಂತ ಹೋದೆ. ಟಿಫನಲ್ಲಿ ಕಾಫಿ ಮತ್ತು ಅವಲಕ್ಕಿ ಕೊಡ್ತಾರೆ, ಸಖತ್ತಾಗಿತ್ತು. ನೀವು ಒಂದ್ಸಲಿ ಅನ್ನಪೂರ್ಣೇಶ್ವರಿಗೆ ಹೋದಾಗ ಅದನ್ನ ಟ್ರೈ ಮಾಡಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಬಂದು ನಾವು ಈಚೆ ಬಂದು ನೋಡ್ತೀನಿ, ಫುಲ್ಲು ಬಿಸಿಲು ಬಂದಿತ್ತು. ಬೆಳಗ್ಗೆ ಚಳಿ ಆಗ್ತಾಯಿತ್ತು. ಬೆಳಗ್ಗೆ 8 ಗಂಟೆ ಅನ್ನೋಷ್ಟರಲ್ಲಿ ಫುಲ್ಲು ಬಿಸಿಲು ತುಂಬಿಕೊಂಡಿತ್ತು. ಸೆಕೆ ಆಗ್ತಾಯಿತ್ತು ನನಗೆ.
ಇಲ್ಲಿಂದ Bengaluru ಹೋಗೋಕ್ಕೂ ಬಸ್ಗಳು ಇದ್ದಾವೆ. ಮಧ್ಯಾಹ್ನ 12 ಗಂಟೆಗಿದೆ, ಬೆಳಗ್ಗೆನೂ ಇದೆ ಒಂದು 9 ಗಂಟೆಗೆ. 9 ಗಂಟೆದು ಕ್ಯಾಚ್ ಮಾಡೋಕ್ಕಾಗಲ್ಲ. ಮಧ್ಯಾಹ್ನದು 12:45 ಕ್ಯಾಚ್ ಮಾಡ್ಬೋದು. 12:45 ಅಂದರೆ ನೈಟು 8:30 ಮೆಜೆಸ್ಟಿಕಲ್ಲಿ ಇರ್ತಾರೆ. ಮೆಜೆಸ್ಟಿಕ್ಕಿಂದ ನಮ್ಮ ಏರಿಯಾಗೆ ಆ ಥರ ಹೋಗೋದು ನಾನು. ನಾವು ರೈತರನ್ನ ದೇವರು ಅಂತೀರಿ, ರೈತರು ಭೂಮಿ ತಾಯಿನ ದೇವರು ಅಂತಾರೆ. ಭೂಮಿ ತಾಯಿ ಶ್ರೀ ಅನ್ನಪೂರ್ಣೇಶ್ವರಿ ದೇವಿ. ಯಾಕಂದರೆ ದೇವಿ ಅನುಗ್ರಹ ಇಲ್ಲ ಅಂದರೆ ಅನ್ನನೇ ಬೆಳೆಯಲ್ಲ. ಸೊ ಹಾಗಾಗಿ ಅನ್ನಪೂರ್ಣೇಶ್ವರಿ ದೇವಿ ಕೃಪೆ ಇರಬೇಕು. ಇಲ್ಲಿಗೆ ಬರಬೇಕು ಅಂದರೆ ಟ್ರೈನು ಯಾವುದೂ ಇಲ್ಲ ಗುರು, ಬಸ್ಸಲ್ಲಿ ಬರಬೇಕು. ಒಬ್ಬರಿಗೆ 368 ರೂಪಾಯಿ ತೊಗೊಳ್ತಾರೆ Bengaluru ಇಂದ. ನನಗೆ ಇಲ್ಲಿವರೆಗೂ ಖರ್ಚಾಗಿರೋದು 368 ಪ್ಲಸ್ 30 ರೂಪಾಯಿ ಬಿಸಿನೀರಿಗೆ ಖರ್ಚು ಮಾಡಿದ್ದೀನಿ. ನಾನು ಇವಾಗ ಇಲ್ಲಿಂದ ಶೃಂಗೇರಿಗೆ ಹೋಗ್ತಾ ಇದ್ದೀನಿ. ಶೃಂಗೇರಿಗೆ ಹೋಗಿ ಸಿಗ್ತೀನಿ ನಿಮಗೆ. ಯಾಕೆಂದರೆ ಕಮ್ಮಿ ಬಜೆಟಲ್ಲಿ ಇಲ್ಲಿಂದ Bengaluru ಇಂದ ಹೇಳಿದ್ದೀನಿ ಅಂತ ಶೃಂಗೇರಿಗೆ ಹೋಗ್ತಿದ್ದೇನೆ. ಯಾಕೆಂದರೆ ಕಮ್ಮಿ ಬಜೆಟ್ ಆಗುತ್ತೆ, ಇಲ್ಲಿಂದ ಹತ್ತಿರ ಆಗುತ್ತೆ ಕೂಡ. ಬನ್ನಿ ಶೃಂಗೇರಿ ಹೋಗಿ ದರ್ಶನ ಮಾಡ್ಕೊಂಬರೋಣ. One day trip ಆಗುತ್ತೆ, ಹಾಗೆ ಕಮ್ಮಿ ಬಜೆಟು ಆಗುತ್ತೆ ನಿಮಗೆ ಇದು. ಬೆಳಗ್ಗೆ ಏನಾರು 6 ಗಂಟೆಗೆ ಬಂದರೆ ಇಲ್ಲಿ ಮಂಜು ನೋಡೋಕ್ಕೆ ಸಿಗುತ್ತೆ ನಮಗೆ, ಫಾಗ್ ಕಾಣುತ್ತೆ ಈ ಬೆಟ್ಟದಲ್ಲಿ. ಯಾಕೆಂದರೆ ಸುತ್ತಮುತ್ತ ಫುಲ್ಲು ಬೆಟ್ಟನೇ ಇದೆಯಲ್ವಾ, ಹಾಗಾಗಿ ಮಂಜು ಬೀಳುತ್ತೆ, ಫಾಗ್ ಕಾಣಿಸುತ್ತೆ ನಮಗೆ. ಟೈಮ್ ಇವಾಗ 8 ಗಂಟೆ ಆಗಿದೆ. 8 ಗಂಟೆ ಅನ್ನೋಷ್ಟರಲ್ಲಿ ನಾನು ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಶೃಂಗೇರಿಗೆ ಹೋಗ್ತಾ ಇದ್ದೀನಿ. Bengaluru ಇಂದ ಅನ್ನಪೂರ್ಣೇಶ್ವರಿಗೆ ಎಷ್ಟಾಯಿತು, ಅನ್ನಪೂರ್ಣೇಶ್ವರಿಯಿಂದ ಶೃಂಗೇರಿಗೆ ಎಷ್ಟಾಯಿತು, ಮತ್ತು ಶೃಂಗೇರಿಯಿಂದ Bengaluru ಇಗೆ ಎಷ್ಟಾಯಿತು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ನೋಡಿ.
ಅಲ್ಲೇ ಇದ್ದ ಆಂಜನೇಯನ ದೇವಸ್ಥಾನಕ್ಕೆ ನಮಸ್ಕಾರ ಹಾಕೊಂಡು ನಾನು ಶೃಂಗೇರಿಗೆ ಹೋಗ್ತಾ ಇದ್ದೀನಿ. ಶೃಂಗೇರಿಗೆ ದೇವಸ್ಥಾನ ಹತ್ರನೇ ಬಸ್ ಬರುತ್ತೆ. 9 ಗಂಟೆಗೆ ಬಸ್ ಬರುತ್ತೆ. 9 ಗಂಟೆಗೆ ಅವರು ಅನ್ನಪೂರ್ಣೇಶ್ವರಿಯಿಂದ ಶೃಂಗೇರಿಗೆ ಹೋಗ್ತಾರೆ. 3 ಅವರ್ ಜರ್ನಿ ಇರುತ್ತೆ ಬಸ್ಸಲ್ಲಿ. ಫುಲ್ಲು ಘಾಟ್ ಸೆಕ್ಷನ್ ಅಂತ ಹೇಳ್ಬೋದು. ಅಷ್ಟು ತಲೆ ತಿರುಗುತ್ತೆ ನಮ್ಗೆ. ವಾಂತಿ ಬರೋರ್ಗೆ ಕವರ್ ಇಸ್ಕೊಂಬಿಡಿ, ಘಾಟ್ ಸೆಕ್ಷನ್ ನಿಮ್ಗೆ ಅಂತ ಅವರೇ ಫಸ್ಟ್ ಹೇಳ್ಬಿಡ್ತಾರೆ. ಹಾಗಾಗಿ ನಮ್ಗೇನು ವಾಂತಿ ಬರಲ್ಲ. ಒಬ್ರು ವಾಂತಿ ಮಾಡಿಲ್ಲ. ನಾನು ಹೋಗೋ ಬಸ್ಸಲ್ಲಿ, ನಾನು ಹೋಗ್ತಾ ಇರೋದು ಪ್ರೈವೇಟ್ ಬಸ್ಸು. ಒಬ್ಬರಿಗೆ 120 ರೂಪಾಯಿ ತಗೊಳ್ತಾರೆ. ಇದನ್ನು ಆ್ಯಡ್ ಮಾಡ್ಕೊಂಬಿಡಿ, 120 ರೂಪಾಯಿ. ಅಲ್ಲಿನ ನೇಚರ್ ಅಂತೂ ಅದ್ಭುತವಾಗಿತ್ತು. ಸುತ್ತಮುತ್ತ ಫುಲ್ ಕಾಫಿ ತೋಟ ಎಲ್ಲ ಸಖತ್ತಾಗೇ ಇತ್ತು.
ಅಂತೂ ಶೃಂಗೇರಿ ದೇವಸ್ಥಾನಕ್ಕೆ ಬಂದೆ. ಆರ್ಚ್ ನೋಡಿ ಎಷ್ಟು ತಲೆ ಎತ್ತಿ ನೋಡಬೇಕು ಅಂತ.
ಶೃಂಗೇರಿ ಬಂದ ತಕ್ಷಣ ನನಗೆ ಆಶ್ಚರ್ಯ ಆಗಿದ್ದೆ ಈ ಗೋಪುರ ನೋಡಿ. ಏಕೆಂದರೆ ಅಷ್ಟು ತಲೆ ಎತ್ತಿ ನೋಡಬೇಕು ನಾವು ಈ ಗೋಪುರನ, ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಶೃಂಗೇರಿ ಶಾರದಾಂಬೆ ದೇವಸ್ಥಾನ ಅಂತೂ. ನನಗೆ ಗೋಪುರ ನೋಡೇ ಅಷ್ಟು ಆಶ್ಚರ್ಯ ಆಯಿತು. ಒಳಗೆ ಹೋಗ್ತಾ ಇದ್ದಂಗೆ ಇನ್ನೂ ಸಖತ್ತಾಗಿರೋ ಫೀಲ್ ಕೊಡ್ತಾ ಇತ್ತು ಆ ದೇವಸ್ಥಾನ ನೋಡಿ. ಬನ್ನಿ ಹೋಗೋಣ ಆ ದೇವಸ್ಥಾನ ಒಳಗೆ. ನಾನು ಒಳಗೆ ಹೋಗಿದ ತಕ್ಷಣ ನನಗೆ ಆನೆಗಳು ಅಲ್ಲೇ ಕಾಣಿಸ್ತಾ ಇದ್ವು. ನಾನು ಹೋಗಿ 5 ನಿಮಿಷಕ್ಕೆ ಅವನ್ನ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ರು. ನನ್ನ ಅದೃಷ್ಟಕ್ಕೆ ಆನೆ ನನಗೆ ಕಾಣಿಸಿದ್ವು. ಅಷ್ಟು ಹತ್ರ ಹೋದ್ರೂ ಯಾರಿಗೂ ಏನು ಮಾಡ್ತಾ ಇರ್ಲಿಲ್ಲ. ಒಬ್ಬೊಬ್ರಂತೂ ತುಂಬಾ ಭಯ ಬೀಳ್ತಾ ಇದ್ರು. <laughs> ನನಗೂ ಸಿಕ್ಕಾಪಟ್ಟೆ ಭಯ ಆಗ್ತಾ ಇತ್ತು. ನೋಡಿ, ಕೈ ಮುಟ್ಟೆಲ್ಲ ಆಶೀರ್ವಾದ ತಗೊಳ್ತಾ ಇದಾರೆ. ಹಾಗೆ ಅದನ್ನು ನಮ್ಮ ತಲೆ ಮೇಲೆ
ಅದರ ಸೊಂಡ್ಲು ನಮ್ಮ ತಲೆ ಮೇಲೆ ಇಕ್ಕಿ ಆಶೀರ್ವಾದ ಮಾಡುತ್ತೆ. ಆನೆ ಏನು ಮಾಡಲಿಲ್ಲ.
ಆನೆಲ್ಲ ನೋಡ್ಕೊಂಡು ನಾನು ದರ್ಶನ ಮಾಡಕ್ ಹೋದೆ.
ಇದೇ ಶಾರದಾಂಬ ಸನ್ನಿಧಿ.
ಆದಿಶಂಕರರಿಂದ ಸ್ಥಾಪಿಸಲಾದ ಮೊದಲ ಪೀಠ ಇದು. ಈ ದೇವಸ್ಥಾನ ತುಂಗಾ ನದಿ ದಡದಲ್ಲಿದೆ. ಈ ದೇವಸ್ಥಾನ ಶ್ರೀ ಶಾರದಾಂಬೆ, ಶ್ರೀ ವಿದ್ಯಾಶಂಕರ, ಇನ್ನು ಹಲವಾರು ದೇವತೆಗಳಿದ್ದಾರೆ ಈ ದೇವಸ್ಥಾನದಲ್ಲಿ. ಅಲ್ಲಿಂದ ಬರಲೇಬಾರ್ದು ಅನ್ನಿಸ್ತಾ ಇತ್ತು ನನಗಂತೂ, ಏಕೆಂದರೆ ಅಷ್ಟು ಚೆನ್ನಾಗಿತ್ತು ಆ ಪ್ಲೇಸು ಶೃಂಗೇರಿ ಶಾರದಾಂಬೆ ದೇವಸ್ಥಾನ. ನಾನು ಮತ್ತೆ ಬರಲೇಬೇಕು, ಏಕೆಂದರೆ ಬಜೆಟ್ ಪ್ಲಾನು ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ Bengaluru ಇಂದ. ಹಾಗಾಗಿ ಅಲ್ಲಿಂದ ಬರೋದನ್ನ ತಿಳಿಸ್ಕೊಡ್ಬೇಕು ನಿಮಗೆ. ಹಾಗಂತ ಮತ್ತೆ 12:45ಗಿರೋ ಬಸ್ಗೆ ನಾನು ವಾಪಸ್ ಬಂದೆ.
ನನ್ನ ಇವತ್ತಿನ ಬಜೆಟ್ ಪ್ಲ್ಯಾನ್ ಮುಗ್ದಿದೆ. Bengaluru ಇಂದ ಅನ್ನಪೂರ್ಣೇಶ್ವರಿಗೆ 368 ಪ್ಲಸ್ ಅಲ್ಲಿ ಸ್ನಾನಕ್ಕೆ 30 ರೂಪಾಯಿ, ಅಂದರೆ 2 ರೂಪಾಯಿ ಕಮ್ಮಿ, 400 ರೂಪಾಯಿ ಆಯಿತು. ಪ್ಲಸ್ ಅಲ್ಲಿಂದ ಅನ್ನಪೂರ್ಣೇಶ್ವರಿಯಿಂದ ಶೃಂಗೇರಿಗೆ 120 ರೂಪಾಯಿ. ಪ್ಲಸ್ ನಾನು ಇಲ್ಲಿಂದ Bengaluru ಇಗೆ ವಾಪಸ್ ಬರ್ತಾ ಇರೋದು
378 ರೂಪಾಯಿ ತಗೊಳ್ತಾರೆ ಶೃಂಗೇರಿಯಿಂದ Bengaluru ಇಗೆ. ಇಲ್ಲಿವರೆಗೆ ನನಗೆ ಟೋಟಲ್ ಆಗಿರೋ ಖರ್ಚು 896 ರೂಪಾಯಿ.
1000 ರೂಪಾಯಿ ಅಂದ್ಕೊಂಡಿದ್ದೆ, 1000 ರೂಪಾಯಿ ಒಳಗೆ ಆಗಿದೆ. ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಡಿಯೋ ಮಾಡಾಕ್ತಾ ಇರ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.